ನಮ್ಮ ಮನೆಗೆ ಬದುಕು ಎಷ್ಟು ಚೆನ್ನಾಗಿ ಮಾಡ್ತಾರೆ ನೋಡಿ.
ಅಷ್ಟೊಂದು ಸಾಮಾನು ಪಾತ್ರೆಗಳೆಲ್ಲ ತೊಳೆದಿಟ್ಟು ತಂದಿದ್ದೀನಿ. ಆ ಪಾತ್ರೆಗಳೆಲ್ಲ ತೆಗೆದು ತೆಗೆದು ಕೆಳಗಡೆ ಬಿಸಾಕ್ತಾ ಇದ್ದಾಳೆ.
ಏನಮ್ಮ ಋತು?
ಹಬ್ಬದ ಹಬ್ಬದ ಟೈಮಲ್ಲಿ ಈ ವಿಡಿಯೋಗಳು ಮಾಡಿರೋದು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಋತು, ಋತಿಕಾ,
ನನ್ನ ಮಕ್ಕಳು ಮನೆ ತುಂಬ ಓಡಾಡ್ತಾರೆ, ಒಂಥರ ಖುಷಿಯಾಗುತ್ತೆ. ಬಟ್ ಇನ್ನು ಕಾಲು ಬಂದಮೇಲೆ ಇನ್ನೂ ಎಷ್ಟು ಚಂದ ನೋಡೋಕ್ಕೆ ಅಲ್ವಾ. ನೋಡಿ ಇವಾಗ ಅಂಬೆಗಾಲಲ್ಲಿ ಬಂದು ಎಲ್ಲ ಮನೆ ಫುಲ್ಲು ಓಡಾಡ್ತಾರೆ. ರೂಮು, ಹಾಲು, ನಾ ಎಲ್ಲಿರ್ತೀವಿ ಅಲ್ಲಿಗೆಲ್ಲ ಹೋಗ್ತಾರೆ. ಒಂಥರ ಚಂದ ನೋಡೋಕ್ಕೆ. ಇವರಿಬ್ಬರು ಅಷ್ಟೇ, ಇಬ್ಬರ ಮೇಲೆ ಪ್ರೀತಿ ಜಾಸ್ತಿ ಇದೆ ಅವರಿಗೆ ಒಬ್ರಿಗೊಬ್ಬರು. ಒಂದು ಅರ್ಧ ಗಂಟೆ ಕಂಡಿಲ್ಲ ಅಂದರೆ ಮನೆಯೆಲ್ಲ ಹುಡುಕ್ಬಿಡ್ತಾಳೆ. ಋಷಿಕಾ ಅಷ್ಟೇ, ಋತಿಕನೂ ಅಷ್ಟೇ. ಇಬ್ಬರು ಕಿತ್ತಾಡ್ತಾರೆ ಮತ್ತು ಇಬ್ಬರು ಇಷ್ಟಪಡ್ತಾರೆ. ಆಮೇಲೆ ಮುತ್ತು ಕೊಟ್ಕೊತಾರೆ ಇಬ್ಬರು. ನೀವು ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಾಗುತ್ತೆ, ಅವರಿಬ್ಬರು ಮುತ್ತು ಕೊಟ್ಕೊಳ್ಳೋದು, ಪ್ರೀತಿ ಮಾಡೋದು ಗೊತ್ತಾಗುತ್ತೆ ನಿಮಗೆ.
ಏನಮ್ಮ ಮೇಡಮ್ ಅವರೇ, ಹಬ್ಬಕ್ಕೆ ಕ್ಲೀನಿಂಗ್ ಮಾಡ್ತಾ ಇದ್ದೀರಾ? ಹಾಂ, ಅಯ್ಯೋ ದೇವಾ. ಆಯ್ತಮ್ಮ ಕ್ಲೀನಿಂಗು ಆಯಿತಾ?
ಋತು ಬೇಡಮ್ಮ, ಋತಿಕಾ ಸಾಕು, ಇಲ್ಲಿ ಮನೆ ಕ್ಲೀನಿಂಗ್ ಮಾಡಿ ಸಾಕು, ಎದ್ದಳ್ರೆ. ಅಯ್ಯೋ ದೇವ್ರೇ. ಅಬ್ಬಬ್ಬ. ಋತು, ಏ ಋತು, ನೀರು ಕೊಡೋಕ್ಕೆ ಬಗ್ಬಿಟ್ಟಿದ್ಯಲ್ಲಮ್ಮ. ಏ ಋತು, ಅಯ್ಯೋ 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 ಬಿಡೇ.
ಮನೆಗಿದ್ದು ಬೇಜಾರಾಗಿರುತ್ತಲ್ವ, ಅದಕ್ಕೋಸ್ಕರ ಈ ಕಡೆ ದೇವಸ್ಥಾನ ಕಡೆ ಕರ್ಕೊಂಡು ಬಂದಿದ್ದೀನಿ ಮಕ್ಕಳನ್ನ ಇಬ್ಬರೂ. ಇಬ್ಬರು ಅವರು ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ. ಮತ್ತು ಇದು ಕಂಬಿ ಇದೆ ಅಲ್ವಾ, ಕಂಬಿ ಹಿಡ್ಕೊಂಡು ಸ್ವಲ್ಪ ಓಡಾಡೋದೆಲ್ಲ ಮಾಡ್ತಾರೆ ಅವರು. ಋತಿಕಾ ಮಾಡಲ್ಲ, ಋಷಿಕಾ ಮಾತ್ರ ಹಂಗೆ ಮಾಡ್ತಾಳೆ, ಹಿಡ್ಕೊಂಡು ಓಡಾಡೋದು ಮಾಡ್ತಾಳೆ. ಇಲ್ಲ ಅಂದರೆ ಅಂಬೆಗಾಲಿಲಿ ಹೋಗೋದು ಆ ಥರ ಎಲ್ಲ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ. ಒಂಥರ ಮನೇಲೂ ಬರೀ ಇಪ್ಪತ್ನಾಲ್ಕು ತಾಸು ಕೂಡಿ ಇಡೋಕ್ಕಾಗಲ್ಲ ಮಕ್ಕಳನ್ನ. ಈ ಥರ ಫ್ರೀಡಮಾಗಿ ಕರ್ಕೊಂಡು ಬಂದಿದ್ದ ಆಚೆಗಡೆ. ಇಬ್ಬರು ಒಂಥರ ಖುಷಿ ಖುಷಿಯಾಗಿದ್ದಾರೆ. ಇದೊಂದು ದೇವ್ರು ಕೊಟ್ಟ ವರ ಅಂತಲೇ ಹೇಳ್ಬೋದು. ಒಬ್ಬರ ಥರ ಇನ್ನೊಬ್ಬರು ಜೊತೆಗೆ ಬೆಳೆಯೋದು ಅನ್ ಅನ್ನೋ ಥರ. ಈಗ ಒಂದು ಮಗು ಇದ್ದರೆ ಯಾವ ಥರ ಆಟ ಆಡುತ್ತೆ, ಈಗ ಇಬ್ಬರು ಒಬ್ರಿಗೊಬ್ಬರು ಮಕ ಮಕ ನೋಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಆಡ್ಕೊಳ್ಳೋದಿದ್ದರೆ ಹೆಂಗೆ ಎಷ್ಟು ಚೆನ್ನಾಗಿರುತ್ತೆ ಆ ಥರ. ನೋಡಿ, ಇವಳು ಋತಿಕಾ ಬಂದ್ಲು ಅಂತಂದೇಳಿ ಅವಳು ಬಂದುಬಿಟ್ಲು ಋಷಿಕಾ. ಇವಳು ಬೇಗ ಬಂದುಬಿಡ್ತಾಳೆ ಋಷಿ. ಮಕ್ಳು ಹೆಣ್ಮಕ್ಳಿದ್ದ ಮನೆ ಎಷ್ಟು ಚಂದ ಅಲ್ವಾ.
Thanks for watching. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಈ ಥರ ಖಾಲಿ ಪ್ಲೇಸ್ ಇದ್ದರೆ ಯಾವ ಥರ ಎಲ್ಲ ಆಟ ಆಡ್ತಾರೆ ನೋಡಿ ಮಕ್ಕಳು, ಎಲ್ಲ ಕಡೆ ಓಡಾಡ್ಕೊಂಡು ಆರಾಮಾಗಿರ್ತಾರೆ.